ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಹಳಸಿಕಾಯಿ ಕಬಾಬ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಷ್ಟು ಚಿಕ್ಕ ಹಳಸಿಕಾಯಿನ ಕಿತ್ಕೊಂಡು ರೆಡಿ ಮಾಡಿ ಇಟ್ಕೊಬೇಕು. ಇಲ್ಲ ದುಡ್ಡಿಗೆ ಸಿಕ್ಕಿರೋ ತಗೊಳ್ಳಿ. ಇದು ನಮ್ಮ ಫ್ರೆಂಡ್ ಕೊಟ್ಟಿರೋದು ಇದು. ನಾನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಡ್ತೀನಿ ನೋಡಿ. ಈಗ ನೋಡಿ, ಎಷ್ಟು ಚಿಕ್ಕದು ಬೇಕು ನಿಮಗೆ ಆ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ. ನಾನು ಇಷ್ಟಿಷ್ಟು ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ತುಂಬ ಟೇಸ್ಟಿ ಇರುತ್ತೆ, ಆದರೆ ತುಂಬಾ ಕಷ್ಟ ಕಟ್ ಮಾಡೋದಿದು, ಕೈಗೆಲ್ಲ ಅಂಟುತ್ತೆ. ಸ್ವಲ್ಪ ಎಣ್ಣೆ ಹಾಕೊಂಡು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಇದನ್ನು ಸೆಕೆ ಮಡಿಕೆಯಲ್ಲಿ ನಾವು ಬೇಯಿಸ್ಕೊಳ್ಳೋಣ. ಹಾಂ ನೋಡಿ, ಸೆಕೆ ಮಡಿಕೆಯಲ್ಲಿ ನಾನು ಕಾಲು ಗಂಟೆ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಬೆಂದಿದೆ. ಈ ಥರ ಬೆಂದರೆ ಕಾಲು ಗಂಟೆ ಸಾಕು ಇದು. ಯಾಕೆಂದರೆ ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ ಸ್ವಲ್ಪ ಕಾಲು ಗಂಟೆ ಇದು ಮಾಡಿದ್ದೀನಿ. ಇಡ್ಲಿ ತಪ್ಪಲಿಲಿ ನಾನು ಸೆಕೆ ಮಡ್ಕಲ್ಲಿ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಏನೇನು ಬೇಕು ಅಂತ ನಾನು ಹೇಳ್ತೀನಿ ಬನ್ನಿ. ನಾನು 1 ಕಪ್ಪು ಮೈದಾ ಹಿಟ್ಟು ತಗೊಂಡಿದ್ದೀನಿ. 3/4 ಕಪ್ಪು ಜೋಳದ ಹಿಟ್ಟು, ಕಾರ್ನ್ಫ್ಲೋರ್ ಅಂತಾರಲ್ಲ ಅದು 3/4 ಕಪ್ಪು, 2 ಸ್ಪೂನು ಅಕ್ಕಿ ಹಿಟ್ಟು. ಈಗ ನಾವು ಇದಕ್ಕೆ ಸಾಂಬಾರು ಪುಡಿ, ಸ್ವಲ್ಪ ಕ್ವಾಂಟಿಟಿ ಸಾಂಬಾರು ಪುಡಿ ಜಾಸ್ತಿ ಇರಬೇಕು ಇದಕ್ಕೆ. ಹಲಸಿಕಾಯಿ ಕಬಾಬ್ಗೆ ನಾನೊಂದು 3 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿ ಹಾಕ್ಕೊಳ್ಳಿ. ಸ್ವಲ್ಪ ಅದು ಸಪ್ಪೆ ಇರೋದ್ರಿಂದ ಸ್ವಲ್ಪ ಖಾರ ನಾನು ಆಲ್ರೆಡಿ ಹಾಕ್ಕೊಳ್ತಾ ಇದ್ದೀನಿ ಜಾಸ್ತಿನೇ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ನನ್ನ ಮಕ್ಕಳು ಸಣ್ಣವರಿದ್ದಾಗಲಿಂದಲೂ ನಾನು ಮಾಡಿ ನನ್ನ ಮಕ್ಕಳಿಗೆಲ್ಲ ಕೊಟ್ಟಿದ್ದೀನಿ. 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೊಳ್ಳೋಣ. ಸೋಂಪ ಕಾಳು ಒಂದು ಅರ್ಧ ಟೀ ಸ್ಪೂನ್. ಇದಕ್ಕೆ ನಾನು ಒಂದೆರಡು ಸ್ಪೂನು ವಿನಿಗರ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸು ಸಾಂಬಾರು ಪುಡಿ ಮತ್ತು ನಿಂಬೆಹಣ್ಣು. ನಿಂಬೆಹಣ್ಣು ಒಂದು ಭಾಗ, ದೊಡ್ಡ ಭಾಗದಲ್ಲಿ ಒಂದು ಭಾಗ, ಇಲ್ಲಾಂದರೆ ಫುಲ್ ಒಂದು ನಿಂಬೆಹಣ್ಣಾದರೂ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಈಗ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನೀರು ಸ್ವಲ್ಪ ಎಷ್ಟು ಬೇಕಷ್ಟು ನೋಡಿಬಿಟ್ಟು ಹಾಕ್ಕೊಳ್ಳಿ. ಮೊಟ್ಟೆ ತಿನ್ನೋರು ಮೊಟ್ಟೆ ಹಾಕ್ಕೊಳ್ಳಿ. ಇವತ್ತು ಸೋಮವಾರ ಆಗಿರೋದ್ರಿಂದ ನಾನು ಮೊಟ್ಟೆ ಹಾಕ್ಕೊಳ್ತಾ ಇಲ್ಲ. ನಾನು ನನ್ನ ಮಗನಿಗೆ ಇದು ತುಂಬಾ ಅಂದರೆ ತುಂಬಾ ಇಷ್ಟ. ನಾನು ಸೋಮವಾರನಲ್ಲ ಯಾವ ವಾರನಲ್ಲ ಎಲ್ಲ ವಾರನೂ ನಾನು ನಾನ್ ವೆಜ್ ತಿಂತೀನಿ. ನನ್ನ ಮಕ್ಕಳು ತಿನ್ನಲ್ಲ, ಅದಕ್ಕೋಸ್ಕರ ನಾನು ಹಾಕ್ತಾ ಇಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಕಲಿಸ್ಬೇಕು ನೋಡಿ. ಈ ಥರ ಕಲಿಸ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡು ಈಗ ಬೇಯಿಸಿರೋದನ್ನು ಇದ್ರೊಳಗೆ ಹಾಕೊಳ್ಳೋಣ. ಈಗ ಬೇಯಿಸಿರೋದನ್ನು ಇದ್ರೊಳಗೆ ಹಾಕೊಳ್ತಾ ಇದ್ದೀನಿ. ಬಿಸಿದನ್ನೇ ಹಾಕೊಳ್ಳಿ ನೀವು ಇದನ್ನು. ಬಿಸಿದನ್ನೇ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ಸ್ಪೂನ್ ಹಾಕಿ ಫಸ್ಟು ಸ್ವಲ್ಪ ತಣ್ಣಗಾದ್ಮೇಲೆ ನೀಟಾಗಿ ಕೈಯಲ್ಲಿ ಕಲಸಿರಂತೆ ಇದನ್ನು. ನೋಡಿ ಫ್ರೆಂಡ್ಸ್, ಈ ಥರ ಕಲಸಿ ರೆಡಿ ಮಾಡಿ ಇಟ್ಕೊಬೇಕು. ಈ ಥರ ಎಲ್ಲ ನೀಟಾಗಿ ಕೋಟಿಂಗ್ ಆಗಿರಬೇಕು ಇದು ಕಲಸೋದು. ಇಷ್ಟು ನಾನು ಹೇಳ್ದಂಗೆ ಈ ಥರ ಮಾಡಿದರೆ ಇದೇ ಥರ ಬರುತ್ತೆ, ಟೇಸ್ಟಿಯಾಗಿರುತ್ತೆ ನೋಡಿ ಫ್ರೆಂಡ್ಸ್.
ನಾವು ಅರ್ಧ ಗಂಟೆ ಇದನ್ನು ಬಿಡಬೇಕು. ಇದನ್ನು ಅಷ್ಟರಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ಎಣ್ಣೆ ಕಾದಿದೆ. ಈಗ ಈ ಥರ ನೀರಿನ ಕೈ ಮಾಡ್ಕೊಂಬಿಟ್ಟು ನಾವು ಒಂದೊಂದಾಗಿ ಬಿಡೋಣ. ಈಗ ನೋಡಿ, ಈ ಥರ ಫುಲ್ ಬಿಸಿ ಇರಬೇಕು ಮತ್ತು ಬೇಗ ಕಾಯುತ್ತೆ. ಬೇಗ ಮೇಲ್ಗಡೆ ಕೋಟಿಂಗ್ ಬೆಂದರೆ ಸಾಕು ಇದು. ಯಾಕೆ ಅಂತ ಅಂದರೆ ಮೊದಲೇ ನಾವು ಸೆಕೆ ಮಾಡ್ಕೊಂಡು ಬೇಯಿಸಿರೋದ್ರಿಂದ ಕೋಟಿಂಗು ಸಮೇತ ಬೇಗ ಬೇಯುತ್ತೆ. ನೋಡಿ, ಈಗ ಆಲ್ರೆಡಿ ಒಂದು ಅರ್ಧ ಬೆಂದಿದೆ. ಬೇಗನೆ ಬೇಯುತ್ತೆ. ಕಟ್ ಮಾಡ್ಕೊಳೋದು ಒಂದೇ ಇದ್ರಲ್ಲಿ ಪ್ರಾಬ್ಲಮ್ಮು. ಕಟ್ ಮಾಡ್ಕೊಂಬಿಟ್ರೆ ಇದು ಬೇಗನೆ ಹೋಗುತ್ತೆ. ಸೆಕೆ ಮಾಡ್ಕೆಲೆ ಒಂದು ಕಾಲು ಗಂಟೆ ಕಲಸೋದು, ಕಲಿಸ್ಬಿಟ್ಟು ಒಂದು ಮುಕ್ಕಾಲು ಅವರಲ್ಲಿ ಹಲಸಿನಕಾಯಿ ಕಬಾಬ್ ರೆಡಿ ಆಗುತ್ತೆ. ಸಾಯಂಕಾಲ ಕಾಫಿಗೆ, ರಸಮ್ ಅನ್ನ ಮಾಡಿದರೆ ನಂಚ್ಕೊಳ್ಳೋದಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸ್ ಟೈಪು ನೋಡಿ, ಮಾಡಿ ನೋಡಿ. ಈಗ ಆಗಿದೆ ನೋಡಿ ಫ್ರೆಂಡ್ಸ್, ಹೆಂಗಿದೆ. ಕಬಾಬ್ ಥರನೇ ಮನೆಯೆಲ್ಲ ಕಬಾಬ್ ಸ್ಮೆಲ್ ಥರ ಘಮ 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 ಅಂತಿದೆ ನೋಡಿ. ಮಾಡಿ ನೋಡಿ. Thank you friends.